ಇಲ್ಲ.
ಸರ್, ಈಗ ಅವತ್ತಿನ ತಾವು ವೃತ್ತಿ ಜೀವನದಲ್ಲಿ ಬಹಳಷ್ಟು ಕಡಿಮೆ ವೇತನ ತಮಗೆ ಸಿಗ್ತಾ ಇತ್ತು.
ಹೌದು.
ಆ ಸಂದರ್ಭದಲ್ಲಿ ಜೀವನ ನಿರ್ವಹಣೆ ಮತ್ತೆ ಕುಟುಂಬ ನಿರ್ವಹಣೆ ಹೇಗಾಗ್ತಿತ್ತು ಸರ್?
ನಾನು ಕೆಲಸಕ್ಕೆ ಸೇರಿದ 150 ರೂಪಾಯಿ ಕೊಡೋರು ಟೆಂಪ್ರವರಿ.
ಹಾಂ ಸರ್.
ಪರ್ಮನೆಂಟ್ ಆದಾಗ 300 ರೂಪಾಯಿ.
ಹಾಂ ಸರ್.
25 ರೂಪಾಯಿಲಿ ನಾನು ಬಸ್ ಚಾರ್ಜ್ ಖರ್ಚು ಮಾಡೋಕ್ಕಾಯ್ತು. ದುಡ್ಡು ಬಂದು ಉಳ್ಕೊತಿದ್ದೆ.
ಹಾಂ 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 ಹಾಂ
ಅಕ್ಕಿ, ಹಾಲು, ಮಜ್ಜಿಗೆ ಕೊಡೋರು.
ಹಾಂ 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 ಸರ್.
ಅಷ್ಟರಲ್ಲೇ ಅಡುಗೆ ಮಾಡ್ಕೊತಾ ಇದ್ದೆ. ಕಾಫಿ ಪುಡಿ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೆ. ಇನ್ನು 125 ರೂಪಾಯಲ್ಲಿ ಕಡುಬುಗೆರೆ ಅಂತ ಸಂಗಮೇಶ್ವರ ಪೇಟೆ ಹತ್ರ ಇತ್ತು, ಇದೆ ಇದೆ ಕಡುಬುಗೆರೆ.
ಕಡುಬಗೆರೆ, ಹೌದು ಸರ್. ಹಾಂ
ಅಲ್ಲಿ ಮಳೆ, ಅಲ್ಲಿ 50 kg ಅಕ್ಕಿ ತಗೊಂಡ್ಬರ್ತಾ ಇದ್ದೆ 125 ಕೊಟ್ಟು.
ಹಾಂ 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 ಹಾಂ.
ನಮ್ಮ ಮನೆಗೆ ಅಕ್ಕಿಗೆ ಆಗೋದು ಅದು. ಅಲ್ಲಿ ಬಸ್ ಹಾಕಿ ಬರ್ತಾ ಇದ್ದೆ ಹೊತ್ಕೊಂಡು 50 kg ಮಳೆ ಅಂತ ಇದರಲ್ಲಿ ಮೂಟೆ ಹೊತ್ಕೊಂಡ್ ಬರ್ತಾ ಇದ್ದೆ.
ಹ್ಞೂ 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 ಹ್ಞೂ.
ಆ ಶಂಕರ್ ಬಸ್ಸಲ್ಲಿ ನಾನು ನೋಡಿದ್ರು.
ಹಾಂ
ಅವರು ಲಗೇಜ್ ತಗ ಬೇಡ ಅನ್ನೋರು, ಲಗೇಜ್ ಕತ್ತಿತ್ತಿಲ್ಲ, ಮಾಸ್ಟ್ರೇ ಹಾಕಿ ಪರವಾಗಿಲ್ಲ ಅಂತ ಕರ್ಕೊಂಡು ಹೋಗೋರು.
ಹಾಂ ಹಾಂ ಹಾಂ. ಹೌದು.
ನನಗೆ 2 ರೂಪಾಯಿ ಉಳ್ಕೊಂಡ್ರು ಎಷ್ಟೋ ಸಂತೋಷವಾಗೋದು.
ಹಾಂ ಹಾಂ ಹಾಂ.
ನಾನು ಇಲ್ಲಿಂದ ಬಂದು ನಾನು ತರ್ತಿದ್ದೆ. ಅವತ್ತು 50 kg ಅಕ್ಕಿ ಹೊರೋದು, ಒಬ್ಬನೇ ತರೋದು ಎಷ್ಟು ತ್ರಾಸಿರ್ಬೋದು.
ಹೌದು. ಹಾಂ.
ಅವೆಲ್ಲ ನನಗೇನು ತ್ರಾಸ ಅಂತ ಅನಿಸ್ತು.
ತ್ರಾಸು, ಹೌದು.
ಯಾಕೆ ನನಗೆ ಆ ಹೊರೆ ಹೊರೋದು ಮಾಡೋದೆಲ್ಲ ಚೆನ್ನಾಗಿ ಅಭ್ಯಾಸ ಆಗಿತ್ತಲ್ಲ, ಅದೊಂಥರ ಆಯಿತು.
ಹ್ಞೂ. ಹಾಂ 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 ಸರ್. ಹಾಂ ಸರ್. ಹಾಂ
ಆಮೇಲೆ ನಾವು ಬೆಳವಾಡಿಗೆ ಬಂದಾಗ ಎಷ್ಟು 400, 500, 600 ರೂಪಾಯಿ ಸಂಬಳ.
ಹಾಂ ಹಾಂ ಹಾಂ
ನಾವೊಂದು ಹಳೆ ಸೈಕಲ್ ಇಟ್ಕೊಂಡಿದ್ದೆ. ಅದರಲ್ಲಿ ರಂಗಪ್ಪ ಮೇಷ್ಟ್ರು ಬರೋರು, ನಾಗರಾಜ್ ಮೇಷ್ಟ್ರು ಬರೋರು.
ಹಾಂ ಹಾಂ.
ರೋಡ್ ನೋಡ್ತೀರಾ, ಈ ಕೆರೆಯ ಮೇಲೆ ಒಂದೊಂದು ಮೊಳ ಗುಂಡಿರೋದು, ಅದರಲ್ಲಿ 3 ಜನ ಪುರುಷ ಬರ್ತಿದ್ದೆ.
ಗುಂಡಿ ಇರೋದು. ಹಾಂ
ಎಲ್ಲವಕ್ಕಿಂತ ಹೆಚ್ಚಾಗಿ ಬೆಳವಾಡಿ ಅಪ್ ಹತ್ತಬೇಕು ಲಾಸ್ಟಿಗೆ.
ಹಾಂ, ಹೌದು.
ಅದು ಅದೇ ಸ್ಪೀಡಲ್ಲಿ ಹೋಗ್ತಿದ್ದೆ.
ಓ.
18 ನಿಮಿಷಕ್ಕೆ ಸೈಕಲ್ ಹೊಡೆದಿದ್ದೀನಿ ನಾನು. ಈ ತ್ರಿಬಲ್ ರೈಡು ಕಳಸಾಪುರದಿಂದ ಬೆಳವಾಡಿಗೆ.
ಹಾಂ ಹಾಂ ಹಾಂ. ತ್ರಿಬಲ್ ರೈಡ. ಹಾಂ ಹಾಂ ಹಾಂ.
ಮತ್ತು ಅಲ್ಲಿ ಬರೋದು ಎಷ್ಟು ಕಷ್ಟ ಇರ್ಬೋದು.
ಕಷ್ಟ ಇತ್ತು, ಹೌದು ಸರ್, ಖಂಡಿತ.
400, 500, 600 ರೂಪಾಯಿ ಸಂಬಳ ನಾನು ಬೆಳವಾಡಿ ಬಿಟ್ಟಾಗ.
ಹ್ಞೂ. ಹಾಂ ಹಾಂ ಹಾಂ
ನನಗೆ ಅಷ್ಟು ಸಂಬಳದಲ್ಲೂ ಕೂಡ ನಮಗೆ ತೃಪ್ತಿ ಇತ್ತು.
ಹಾಂ ಹಾಂ ಸರ್.
ಏನು ನಮಗೇನು ಹೊರೆ ಅನಿಸುತ್ತಿಲ್ಲ. ನಾವು ವಿಶೇಷವಾದ ಆಸೆ ಮಾಡೋಕ್ಕೆ ಹೋಗ್ತಿದ್ದಿಲ್ಲ.
ಹಾಂ ಸರ್. ಹಾಂ
ಬಟ್ ಅಷ್ಟರೊಳಗೆ ನಾನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೆ.
ಹಾಂ ಸರ್. ಹಾಂ ಸರ್.
ಕೊನೆ ನನಗೆ 6,000 8,000 ರೂಪಾಯಿ ಸಂಬಳ ಆಯಿತು.
ಹಾಂ ಸರ್.
ಅದು ನನ್ನ ಮನೆ ಕಾಫಿ ಪುಡಿಗೆ ಆಗೋದು. ಅಷ್ಟು ಜನದ ಕೆಲಸ ಇತ್ತು ನಮ್ಮ ಮನೆಯಲ್ಲಿ.
ಹಾಂ ಹಾಂ, ಹೌದು.
ಮೊದಲು ನಾವು ಮಾಡ್ತಿದ್ದು 150 ರೂಪಾಯಲ್ಲಿ 50 kg ತರ್ತಿದ್ದವನು.
ಹಾಂ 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 ಸರ್.
ಕೊನೆಗೆ ಬರೀ ಕಾಫಿ ಪುಡಿಗೆ ಸಕ್ಕರೆಗೆ ಆಗೋದು.
ಹಾಂ ಸರ್. ಹಾಂ.
ಅಷ್ಟು ಕೆಲಸ ಆಯಿತು. ಭಗವಂತ ಅವತ್ತು ನನಗೆ ಜೀವನ ನೆಮ್ಮದಿ ಕೊಟ್ಟಿದ್ದ, ಹತ್ತಾರು ಜನ ಕೊಡೋ ಶಕ್ತಿ ಕೊಟ್ಟಿದ್ದ.
ಕೊಟ್ಟಿದ್ರು. ಹ್ಞೂ.
ಹಾಗಾಗಿ ನನಗೆ ಹೈಸ್ಕೂಲು ಇದಕ್ಕೆ ಹೋದ ಮೇಲೆ ಅದು ತತ್ರಾಪಿ ದೇವಗೊಂಡನಹಳ್ಳಿ KB ಹಳ್ಳಿಗೆ ಹೋದರೆ ಮಕ್ಕಳ ಫೀಸ್ನೆಲ್ಲ ಒಟ್ಟಿಗೆ ಕಟ್ತಿದ್ದೆ.
ಹಾಂ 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 ಸರ್.
ಕೊಟ್ಟಾರು ಕೊಡ್ಬೋದು ಬಿಟ್ಟು ಯಾರನ್ನೂ ಕೇಳ್ತಿದ್ದಿಲ್ಲ.
ಹಾಂ ಹಾಂ ಹಾಂ
ವರ್ಷದ ಫೀಸ್ನೆಲ್ಲ ನಾನು ಮೊದಲೇ ಕಟ್ತಿದ್ದೆ. ಹಿಂಗೆ ನಮ್ಮ ನಾಗರಾಜ್ ಹೋಯ್ತು ಫೀಸು ಅಂತ ಬರ ಮರೆ ಅಂತ ಕಟ್ತಿದ್ದೆ. ಎಷ್ಟು ಅದೆಲ್ಲ 1,600 ರೂಪಾಯಿನೋ ಅಷ್ಟೇ, 400 ರೂಪಾಯಿ.
ಹಾಂ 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 ಹಾಂ
KB ಹಳ್ಳಿಯಲ್ಲಿ ನನ್ನ ಸೆಕ್ಷನ್ ಫೀಸೆಲ್ಲ ಕಟ್ಬಿಡ್ತಿದ್ದೆ.
ಹಾಂ.
ಬಾಕಿ ಮಾಸ್ಟ್ರೆಲ್ಲ, ಏಯ್ ನೀವು ಅವ್ರಿಗೆ ಕೊಡಬೇಡಿ ಸರ್, ಕ್ಲಾಸ್ ಟೀಚರ ಅವ್ರು ಈ ಥರ ಮಾಡಿಬಿಡ್ತಾರೆ ಹಾಗೆ ಅಂತ.
ಹ್ಞೂ ಹ್ಞೂ.
ಏನು ಮಾಡ್ತಾಯಿದ್ದಾರೆ ಫೀಸ್?
ಹಾಂ
ಅಲ್ಲ ಸರ್, ಜೂನ್ 1ನೇ ತಾರೀಕು ಪೂರ್ತಿ ರಸೀತಿ ಹಾಕಿ ದುಡ್ಡು ಕೊಡ್ತಾರಲ್ಲ ಸರ್, ನಮಗೆ ಮಾರ್ಚ್ ಆದ್ರೂ ದುಡ್ಡು ಕೊಡೋಲ್ಲ ಅಂತ ಮಾಡ್ತಾರೆ ಅನ್ನೋರು.
ಹಾಂ ಹಾಂ ಹಾಂ.
ನೀವು ವಸೂಲು ಮಾಡ್ಕೊಳ್ಳಿ, ಅವ್ರದ್ದು ಆಗಲ್ಲ ಅನ್ಬೇಡಿ, ಅವ್ರು ಕೊಟ್ಟಿದ್ದಾರೆ, ಅವರೇನು ಯಾವ ಉದ್ದೇಶ ಕೊಟ್ಟಿಲ್ಲ, ನೀವು ಬೇಕಾದ್ರೆ ಕೊಡಿ, ಇಲ್ಲವ್ರು ಬಿಡಿ, ನೀವು ಕೊಟ್ಟಿದ್ದಾಕಂತೀರ ಅಂತೇಳಿ ಹೆಡ್ ಮಾಸ್ಟರ್ ಒಂಥರ ಮಾತಾಡ್ತಾರೆ.
ಹೌದು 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 ಹೌದು. ಹಾಂ. ಹೌದು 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 ಸರ್, ಹೌದು.
ಹೀಗಾಗಿ ನನಗೊಂಥರ ಅದೇನು ಎಲ್ಲ ನಾನೊಬ್ಬ ಮೂಲತಃ ಹೇಳಬೇಕು ಅಂತಂದರೆ ನನಗೆ ಅನಿವಾರ್ಯ.
ಹ್ಞೂ. ಹಾಂ ಸರ್.